ದೇख ಎಷ್ಟು ಸಿಟ್ಟು ನೋಡ್ರಿ ಹ್ಯಾಂಗ. ಏ ಕ್ಯಾರೆ ಓಮ ಹಾ ದೇಖ ಕೈಸಾ.
ಇರ್ತಾರ್ರಿ ಅಲ್ಲಿ. ಹಂಗಾಗಿ ಸಾಕಿದ ಪಾರಿವಾಳ ಇರ್ತಾವು. ಅಷ್ಟು ಮಸ್ತ್ ಬಂದು ಇದನ್ನ ತಿನ್ನಾಕತ್ತಾವ. ಈ ಇವತ್ತು ಸಣ್ಣ ಅಂತೂ ಒಂದಿನ ಬಿಟ್ಟು ಒಂದಿನ ಒಗ್ಯತ್ತೀವಿ. ಇಲ್ಲಿ ನೋಡ್ರಿ, ಕೊಬ್ಬರಿ ಎಲ್ಲ ಕಾಯಿ ಹೂ ಗಿಟ್ಗ ಹೊಡೆದೊಡ್. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಸಿಕ್ಕಾಪಟ್ಟೆ ಶೆಕಿ ಅನ್ನಕೇನ್ರಿ, ಭಯಂಕರ ಶೆಕಿ ಐತಿ. ಹೊರಗಡೆನೆ ಕಟ್ಟಂತೇಳಿ ಗಾಳಿ ಇಲ್ರಿ. ಇನ್ನು ಒಳಗಡೆ ಎಲ್ಲಿ ಬರಬೇಕು? ಹುಡುಗರ ಸಂಬಂಧ ನಾವು ಕಂಟಿನ್ಯೂಸ್ ಆಗಿ ಬಾಕ್ಲ ಮುಚ್ಚೋದಕ್ಕೊಂದು. ಹಾಗಾಗಿ ಬರೀ ಒಂಥರ ರೂಮ್ ಹಿಂಗೆ ಒಳಗೆ ಹೋದ್ರೆ ಸಾಕು, ಒಂಥರ ಹವಾ ಹೊಡ್ದಂಗೆ ಆಗ್ತೈತಿ, ಬಿಸಿ ಬಿಸಿ ಹವಾ. ಓಂಕಾರ ನೋಡ್ರಿ ಇಲ್ಲಿ ಮಾಡುವ ಕಾರ್ಬರ್ಗಿತ್ತೆ ಬರ್ತಾವ ನೋಡ್ರಿ ಅವು ತನ್ನ ಛತ್ರದವು ಚಪ್ಪಲ್. ಮಧ್ಯಾಹ್ನ ಆಗೈತ್ರಿ ಇವತ್ತ. ಮಧ್ಯಾಹ್ನ ನಾನು ಲಾಗ ಸ್ಟಾರ್ಟ್ ಮಾಡೀನಿ. ಒಮ್ಮೆ ಬೀಳ್ತೀಯ. ಮಧ್ಯಾಹ್ನ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಅನ್ನ ಸಾಂಬಾರು ಮಾಡೀನಿ ಈ ಸದ್ದ ಊಟಕ್ಕೆ. ಮತ್ತು ಒಂದಿಷ್ಟು ಬೆಂಡೆಕಾಯಿ ಫ್ರೈ ಮಾಡೀನಿ. ಇಬ್ಬರದು ಮಕ್ಕಳದು ಊಟ ಆಗೈತ್ರಿ.
ಏ ಏ.
ಓಡಂಟಾವ
ಹಂಗ.
ಓಂಕಾರ ಓಡಂಟಾನ. ಅಲ್ಲಿ ಪಾರಿವಾಳ ತೋರಿಸ್ತೀನಿ ನೋಡ್ರಿ. ಅಕ್ಕಿ ಒಗಿತಾರ್ರಿ ಅಲ್ಲಿ. ಹಂಗಾಗಿ ಸಾಕಿದ ಪಾರಿವಾಳ ಇರ್ತಾವು. ಅಷ್ಟು ಮಸ್ತ್ ಬಂದು ಇದನ್ನ ತಿನ್ನಾಕತ್ತಾವ. ಈ ಇವತ್ತ ಒಂಥರ ಮಾಡೈತಿ, ಒಂಥರ ಮಾಡದಂಗ ಆಗೈತ್ರಿ. ಬಿಸಿಲಿಲ್ಲ ಆದ್ರ ಸೆಕಿ ಇಟ್ಟೈತ್ರಿ. ನೋಡ್ರಿ ಅಲ್ಲಿ ತಿನ್ನಾತವ. ಓ.
ಇವು ಇರುಬಿದಾವ ಅಲ್ಲೇ.
ಕಾಣ್ಸಾಕತ್ತಾವ ನೋಡ್ರಿ. ಸಾಕಿದ್ದವ್ರಿ ಅವು ಎಲ್ಲಿ ಇರ್ತಾವೇನೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ಮಾತ್ರ ಅಕ್ಕಿ ಒಗಿತಾರಲ್ಲ, ಹಂಗಾಗಿ ತಿನ್ನಕ್ ಬರ್ತಾರ. ಮತ್ತು ಮ್ಯಾಲಿಯರೆಲ್ಲ ಹಸನ್ ಮಾಡ್ತಾರ, ಹಸನ್ ಮಾಡಿ ಅಲ್ಲೇ ಒಗಿತಾರ. ಓ ಮಮ್ಮ.
ಏ ಗಂಧ.
ನೋಡ್ರಿ ಹೆಂಗೈತಿ ವಾತಾವರಣ.
ಗಂಧ.
ಒಂಥರ ಮಾಡ ಒಟ್ಟ ಬಿಸಿಲಿಂದ ನೆರಳೇ ಇಲ್ಲ ನಂಗೆ.
ಓ ಬೋ. ಒಂದ ದಿನ ಕಡಿದ್ರೆ ಅದು ಯಾಕೆ ಹೋಗಂಗಿಲ್ಲ, ಏನ್ ಗೊತ್ತೈತಿ?
ಅಯ್ಯ, ಕಡ್ದಾವು ಕಡ್ದಾವು. ಬವ್ವಾ ಆಜೋ ಓಮು ಆಜೋ ಹೋಮ್ ಅಕ್ಕಡ ಬಕ್ಕಡ ಜುಮ್ ಮುಂಗಿ ಮಸ್ತೆ ಹೋಮ್. ನೋಡ್ರಿ, ಕೊಬ್ಬರಿ ಒಣಗಿಟ್ಟಾಳ ನಮ್ಮ ಮಮ್ಮಿ. ಇಲ್ಲಿ ಹಾಕಿದ್ರ ಕುಂದ್ರಬೇಕ್ರಿ ಇಲ್ಲೇ, ಯಾಕಂದ್ರ ಇಲಿ ರಾಯ ದೊಡ್ಡ ದೊಡ್ಡ ಚುಂಚುರಿ ಚುವ್ವ ಚುವ್ವ.
ಇನ್ನ ಚಂದಿಲ್ಲ.
ಓ ಹಾ ಬಂದೆ, ನಿಂದ್ರ ಒಂದ್ 2 ನಿಮಿಷ. ಬಿಸಿಲೇ ಇಲ್ಲ ನೋಡ್ರಿ ಇಲ್ಲಿ. ಹಾಸಿಗೆ ತೊಳ್ದಾಕೇನ್ರಿ ಇವತ್ತು ನಾನು.
ಸಣ್ಣ ಅಂತೂ ಒಂದಿನ ಬಿಟ್ಟು ಒಂದಿನ ಒಗ್ಯತ್ತೀವಿ. ಇಲ್ಲಿ ನೋಡ್ರಿ, ಕೊಬ್ಬರಿ ಎಲ್ಲ ಕಾಯಿ ಹೂ ಗಿಟ್ಗ ಹೊಡೆದು ಹೊಡೆದು ತೆಗ್ದೀವಿ. ಅಷ್ಟು ಪೂರ ಗಿಟಗಿದ್ದಿಲ್ರಿ ಅವು, ಸುಮ್ಮ ನೀರು ಇಂಬ್ರಿದಂಗೆ ಇಂಬ್ರಿದಂಗೆ ಇದ್ದು. ಬಿಸಿಲಾಗಿದ್ರ ಚಂದ ಒಣಗ್ತಿತ್ತು. ಹಿಂಗತ್ತೆ ನಾರು ಮಾಡಾಗಿ.
ನಿನ್ನೆ ಇವತ್ತನ ಇಲ್ಲಲ್ಲ ಬಿಸಿಲು.
ಜಗನ ಇಲ್ರಿ ಬಿಸಿಲು ಇರುದು ಹೆಂಗಾರ ಅಲ್ಲಿ ಬಿಸಿಲು. ओमू किधर गया था? किधर गया था तू? उधर गया था? क्या है उधर? क्या है? बउआ है? बउआ बाबा बउआ है? किधर है बउआ? ये देखो ओम बउआ, ये देखो बउआ। ಹಿಂಗೈತ್ ನೋಡ್ರಿಪ್ಪ ವಾತಾವರಣ. ಎಲ್ರಿಪ್ಪ ಮಮ್ಮಿ? ಬಾ ಶಿರಿ ಬಾ. ಇಲ್ಲಿ ನೋಡ್ರಿ, ಒಟ್ಟ ಅವ್ ಚಪ್ಪಲು ನಾನು ಒಳಗೆ ಇಟ್ಟಿದ್ದೆ ರೀ, ಈಗ ತೆಗ್ದಿನ ಹೊರಗ. ಒಟ್ಟ ಓಂಕಾರ ಅದ ಚಪ್ಪಲಿಗೆನೆ ಗಂಟು ಬೀಳ್ತಾನೆ. ಮನಿ ನೋಡ್ರಿ ಇಲ್ಲಿ ಎಲ್ಲ ಕಂಪ್ಲೀಟ್ ಆಗಿ ಮುಗ್ದೈತಿ. ಒಂದಿನ ಮ್ಯಾಗ ಹೋಗುದಾದ್ರ ಹೋಗಿ ವಿಡಿಯೋ ಮಾಡ್ತೀನಿ. ನಮ್ಮ ಶ್ರೀ ಓಂಕಾರ ಅಂತೂ ಒಂದಿನಕ್ಕೆ ಒನ್ ಟೈಮ್ರ ಮ್ಯಾಗ ತಿಳಿತಾರ, ಗೊತ್ತಿರ್ಲಾರ್ದಂಗ. ಹೊರಗಡೆ ಇಲ್ಲೇ ಅದಾರ ಅಂತ ಅನ್ಕೊಂಡಿರ್ತೀವಿ, ಪಟ್ ಅಂತ ಮ್ಯಾಗ ಹೋಗಿ ಇಳಿದ್ ಬಿಡ್ತಾರೆ. ಅವ್ರನ್ನ ಕರ್ಕೊಂಬರಕ್ಕೆ ಅಷ್ಟ ಪೆಂಟಣ್ಗಿತನ ಹೋಗುದು, ಆಮೇಲೆ ಒಳಗ ಹೋಗಿಲ್ಲ ಒಟ್ಟ ನಾನು. ಹೋತ್ ಬಂದಾರ ಬಂದಾರ ನಮ್ಮ ಮಮ್ಮಿಯರ ಒಟ್ಟ ವಿಡಿಯೋನೇ ಮಾಡಿಲ್ರಿ ನಾನರೇ.
ಯಾವಾಗ ಮಾಡ್ತಾರ್ರಿ ಇದೇನ? ಚಡ್ಡಿ ಕಳೆಯೋದು, ಚಡ್ಡಿ ಹಾಕೋದು, ಚಡ್ಡಿ ಕಳೆಯೋದು, ಚಡ್ಡಿ ಹಾಕೋದು, ಮೈ ತೊಳೆಯೋದು, ಅಂಗಿ ಹಾಕೋದು, ಉಣ್ಸೋದು ಉಣ್ಸೋದು.
ಅಡ್ಗೆ ಮಾಡೋದು, ಉಣ್ಸೋದು. ಒಟ್ಟ ನೀವಾಂತ ನಮ್ಗ ಕುಂತ ಮಾತಾಡಕ ಟೈಮ್ ಅನ್ನಂಗಿಲ್ರಿ. ನಾನು ಮತ್ತೆ
ನಮಗೇನ್ ಟೆನ್ಷನ್ ಇಲ್ರಿ, ಅಡ್ಗೆ ಮಾಡ್ತಾರ, ಉಣ್ತಾರ, ಉಣಿಸ್ತಾರ. ಇವ್ರನ್ನ ಎಳ್ದು ಎಳ್ದನ ಸಾಕಾಗೈತಿ ನೋಡ್ರಿ. ಒಬ್ಬ ಜಕ್ಕೊಂಬರ ಈಗ ನೋಡ, ಅವ್ರು ಅವ್ನ ಜಕ್ಕೊಂಬಂದಾರ, ಈಗ ಅವ ಹೊಂಟಾನ. ಕರಿ ಅವ್ನ ಇಲ್ಲೇ.
ಸಿರಿ ಮಸ್ತ್ ಗಜ್ಜಾಗ್ತೀನಪ್ಪ ನಾನು. ಕಾಲಿಗೂ ಬ್ಯಾನ್ ಆಗೈತಿ, ಸುಂಬಾ ಮನೆಗೆ ಮೊಕ್ಕ ಬಾ ಅಂತಾಸು. ಬಾ ಪಟ್ಟಣ ಬಾ ಬಾ.
ಅಂದೆ ಅದನ್ನ.
ಕಂಟಿನ್ಯೂ ಇರುತ್ತಲ್ಲ ವಿಡಿಯೋ, ಕಟ್ ಮಾಡಿರಲ್ಲ ಅನ್ನೋದನ್ನ ಮ್ಯಾಗಿಂದ ಒತ್ತಿರ್ತೀನಿ, ಅಷ್ಟಕ್ಕ ಬಂದಾಗಿರ್ತೈತಿ. ಒಳ್ಳೆ ಅದನ್ನ ಒಳದ ಕಂಟಿನ್ಯೂ ವಿಡಿಯೋ ಇರ್ತೈತಿ ಅದು. ಒಮ್ಮೆ ಇವತ್ತು ನೋಡ್ರಿ ಮಮ್ಮಿಯಾರು ಊರಿಗೆ ಹೋಗ್ತೀವಿ ಅಂತೇಳಿ ತಯಾರಾಗ್ಯಾರ. ಬ್ಯಾಡ ಅಂತೇಳಿ ನಾವು ಹೇಳಕತ್ತೀವಿ. ಅದ್ರಾಗ ಇಷ್ಟು ದಿನ ಓಂಕಾರ ಚಿನ್ನನ್ ತಕ ಮಮ್ಮಿ ತಕ ಜಾಸ್ತಿ ಹೋಗಿದ್ದಿಲ್ಲ. ಈ 2 ದಿನದಾಗ ಮತ್ತು ಹೋಗೋದು ಭಾಳ ಹಿಂಗೆ ಆಟ ಆಡೋದು ಮಾಡಕತ್ತಾನ ಅವ್ರು ಕೂಡ. ಶ್ರೀ, ಏ ಶ್ರೀ, ಆಯ್ ಊರು ಹೋಗ್ಕಳಂತ ಹೋಗ್ಲಿ. ಹೋಗೋದು ಚಿನ್ನು, ಆ ಕಾಯ್ದು ಆ ಕಡೆ ಹೋಗಿ, ಇಲ್ಲೇ ಹೋಗಿ ಬೇಡ ಅವ್ರಿಗೆ ಕಾಣಂಗ. ಮತ್ತೆ ಅಕ್ಕ ಅಂದ ನಿನಗ ಆಯಿ ಅಂದ.
ಅಕ್ಕ ಅಂತಲ್ಲ.
ನಿನಗೂ ಅವ ಅರೇನಂತಾನಲ್ಲ. ಆಯಾ ಅಕ್ಕ ಯಾರಂತಾರ ಅಕ್ಕ ಅಂತ? ಆ ಆ ಇಲ್ಲಕ್ಕಿ ಸಿರಿ.
ನಾನು ಆಯೇನ ಅಕ್ಕ?
ಆಯಿ.
ಹಾ?
ಅಕ್ಕ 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 ಅಂತ.
ಈಗ ಅನ್ನಕತ್ತಾನ ಆಯಿ ಏನ ಅಂತಾನವ.
ನಿನ್ನಿಂದ ಗಂಟು ಬಿದ್ದಾನ.
ಹ್ಮ್.
ಅಕ್ಕ ಅಂತೇಳಿ.
ಆಯಿ.
ಓ.
ಆರನ್ನ ಅಕ್ಕ ಅಕ್ಕ ಅಂತನ್ರಿ ಮಮ್ಮಿಗೆ, ಹಂಗಾಗಿ ಇವ ಅಕ್ಕ ಅಕ್ಕ ಅಂತ ಹಿಡ್ದ ನೀವು.
ನೋಡ್ರಿ, ನಾವು ಬಂದು ಇವತ್ತು 10 ದಿನ ಆತು. ಹೋಗ್ತೀವಿ ಅಂತ ತಯಾರಾಗಿವಿ. ಸರು ಮೇಡಮ್ ಅವ್ರು ಬ್ಯಾಡ ಅನ್ನಕತ್ತಾರ. ಖಾಲಿ ಅಲ್ರಿ, ಎಷ್ಟು ದಿನ ಕುಂತ್ರು ಖಾಲಿ ಅನ್ನೋದಕ್ಕಿನ್ನ ಬರೋದಿತ್ತು, ಬಂದೀವಿ. 4 ದಿನ ಇದ್ದು ಹೋಗ್ತೀವಿ ಅಂದ್ವಿ, ಮತ್ತೆ 2 ದಿನ ಹೆಚ್ಚಿಗೆ ಉಳ್ದೀವಿ. ಮೊನ್ನೆ ಜರಿಗೆ ನಮ್ದು ನಾಗೂರ್ ಸೊಸಿ ಇರ್ತಾಳ ನೋಡ್ರಿ, ಬೋರಮ್ಮ ಅಂತೇಳಿ. ಆಗಾಡ್ ಸಲ ಹಿಡಿಯೋದಂಗ ನೋಡೀರಿ. ಬರ್ರಿ ಅತ್ತಿ ಬರ್ರಿ ಅತ್ತಿ ಅಂದು ಆ ಸಲ ಹೋಗ್ಬೇಕಂದ್ವಿ, ಅವಾಗೂ ಹೋಗೋದಾಗಲಿಲ್ಲ. ಈಗ ಈ ಸಲನು ನಾವು ಬಂದೀವಿ, ಬರ್ರಿ ಅನ್ನೋಣ. ಗಂಡ ಹೆಂಡ್ತಿ ಮಗಳು ಕರ್ಕೊಂಡು ಗಾಡಿ ತಗೊಂಡು ಅಲ್ಲಿ ಮಠಕ್ಕೆ ಬಂದು ಎಲ್ಲ ಅಡ್ಡಾಡಿ ಮಠ ನೋಡಿ ನಮ್ಮನ್ನ ತೋರಿಸಿ ನಮ್ಮನ್ನ ತಂದು ಮನೆಗೆ ಬಿಟ್ಟು, ಬರ್ರಿ ಹೋಗೋಣ ಚಾ ಕುಡ್ದು ಹುಡುಗರಿಗೆ ಏನ್ರ ತಿನ್ಸ್ಕೊಂಡ್ ಬರಾಕಂತಂದ್ರು. ತಾಯಿ ಮಗಳೇ 8:30 9 ಆಗಿತ್ತು. ಅದಕ್ಕೆ ಬ್ಯಾಡ ಬರ್ರಿವ, ಹುಡುಗರು ಹೈರಾಣ ಆಕ್ಕಾವು. ಒಂದು ಜಾಗದಾಗ ಹೋಗೋಣ ಗೊತ್ತಲ್ರಿ ಮಕ್ಕಳದು. ನಮ್ಮ ಜಾಗದಾಗ ನಾವಿದ್ರನ ಅದು ಏನರ ಉಣ್ಲಿ ತಿನ್ಲಿ ತಿನ್ನಿಸ್ಲಿ ಕಿರಿಕಿರಿ ಅನ್ಸಂಗಿಲ್ಲ. ಮತ್ತಂತ ಇವು ಸಣ್ಣ ಮಕ್ಳು ಕಟ್ಕೊಂಡು ಮತ್ತಂತ ಅಲ್ಲಿ ಹೋಗೋಣ ಕಿರಿ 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 ಮಾಡೋದು ಅಳುದು ಮಾಡ್ತಾವ. ತಾಯಿ ಮಗೈತಿ ಬ್ಯಾಡ ಬಾ ಅಂದಿನ್ರಿ. ಸೊಸಿ ಅಕ್ಕಾಡ್ರಿ ಬೋರಮ್ಮ ಭಾಳ ಹಳ್ಯಾಳಿ ಮಾಡ್ಕೊಂಡು ಹೋಗ್ಯಾಳ. ಅದಕ್ಕೆ ಇವತ್ತು ಅಲ್ಲಿಗೆ ಹೋಗಿ ಬರ್ಬೇಕಂತೀನ್ರಿ. ಜರಿ ಅಂದ್ರ ವಿಮಾನದ ಹಿಂದಾಣ ಕಡೆ ಐತಿ, ಅದ್ರ ದೂರ ಆಗತ್ತ.
ಏರ್ಪೋರ್ಟ್ ದಾಟಿ ಹೋಗ್ಬೇಕು.
ಏರ್ಪೋರ್ಟ್ ದಾಟಿ ಹೋಗ್ಬೇಕ್ರಿ. ಅವ್ರ ಇರೋ ಗೋವಾದಾಗನ ಕರೆ ಜರಿ ಅಂತಾರೆ ಅವ್ರು ಇರೋದಕ್ಕ.
ಏರಿಯಾ, ಅದೊಂದು ಏರಿಯಾ.
ಏರಿಯಾ ಅದು. ಜರಿ ಅಂದ್ರ ಅದೊಂದು ಏರಿಯಾ. ಇದಕ್ಕ ಇದು ಏನು ವಾಸ್ಕೋ ಅಂತಾರ್ರಿ ಅದಕ್ಕೆ. ಹಂಗಂಗ ಒಂದೊಂದು ಗೊತ್ತೈತಲ್ಲ. ಇವತ್ತ ಬ್ಯಾಡ ಅನ್ನಕತ್ತಾರೆ. ಗೋವಾಕ್ ಬಂದಿವಲ್ಲ, ಅದಕ್ಕ ಯಾವ ವಡೆ ಅದು? ಎಣ್ಣೆ ವಡೆ.
ನೀವು ಮಾಡಿ. ನೀವು ವಾಡೆ, ನಾವಿರೋದು ನೀವು ವಾಡೆ.
ಇದು ವಾಸ್ಕೋನು ಅಂತಾರೆ, ನೀವು ಅಡ್ಯಾನು ಅಂತಾರೆ. ಗೋವಾದಾಗ ಹೆಸರು ನೋಡ್ರಿ. ನಾವೇನ್ ಅನ್ಕೊಂತೀವಿ, ಊರ್ ಕಡೆ ಗೋವಾ ಅನ್ನೋಣ ಒಂದ ಅನ್ಕೊಂತೀವಿ. ಗೋವಾದ ಏರಿಯಾದಾಗ ಬಿದ್ದಿಂದ ಈ ಗೋವಾಕ ನಮ್ಮ ನಾಲ್ಕು ಕಡೆನು ಗೋವಾಕ್ ಬಂದು ದುಡ್ದು ಅದಾರ, ರಗಡ್ ಮಂದಿ ಅದಾರ. 3 ತಾಸು ಬರ್ಬೇಕ್ರಿ ದಾರಿನ.
ಗೋವಾ ಅಂತಂದ್ರ ಈಗ ಹೆಂಗ, ಎಲ್ಲಿ ಕೆಲಸ ಮಾಡಕ್ಕೂ ನಾವು ಮಹಾರಾಷ್ಟ್ರಕ್ಕೆ ಹೋಗ್ತೀವಿ ಅಂದ್ರೆ ಮಹಾರಾಷ್ಟ್ರ ಒಂದೇ ಅಲ್ಲ, ಮಹಾರಾಷ್ಟ್ರ ಅಂದ್ರೆ ಒಟ್ಟ ಸುತ್ತಮುತ್ತ. ಕರ್ನಾಟಕ ಅಂದ್ರೆ ಹೆಂಗ ಎಲ್ಲ ಇಡೀ ಊರ್ ಬರ್ತಾವ ಹಂಗತ್ತೆ ಗೋವಾ. ನಾನು ಗೋವಾ ಅಂದ್ರೆ ಒಂದೇ ಅನ್ಕೊಂಡಿದ್ನಿ.
ಹಿಂಗ್ ಮಡಗಾವು ಮಟ್ಗಾವು ಪಣಜಿ ಬಿಳಜಿ ಹಿಂಗತ್ತಿ ಬರ್ತಾವ್ರೆ. ಅವ್ರು ಅಲ್ಲಿ ಅದಾರ. ಅದಕ್ಕೆ ಮತ್ತೆ ಇವತ್ತು ಇರುದ ಬ್ಯಾಡ ಅನ್ನಕತ್ತಾರ್ರಿ. ಇಲ್ಲೇ ಬೇಕು ರಚ್ಚು ಅದಾಳ ನೋಡ್ರಿ, ರಚ್ಚು ಆಕಿ ಹುಚ್ಚು ಬಿಡ್ಸಾಕತ್ತಾಳ್ರಿ. ಅಯ್ಯವ್ವ ನೀವು ಹೋಗ್ಬೇಡವ್ವ, ಅಯ್ಯವ್ವ ನೀವು ಹೋಗ್ಬೇಡ ಅಂತೇಳಿ. ಮತ್ತು ಇಕ್ಕಿನೂ ಬ್ಯಾಡ ಅಂತೇಳಿ ಮನೇಲಿಂದ ಗಂಟು ಬಿದ್ದಾರೆ. ಇಬ್ರು ಮಾತಾಡ್ಕೊಂಡು ಇವತ್ತು ಇರುದಾತಂದ್ರ ಅಲ್ಲಿ ಜರಿಗೆ ಸೊಸಿ ತಾಲಿ ಹೋಗಿ ಬರ್ಬೇಕಂತ ಮಾಡೀನ್ರಿ. ನಮಗೂ ಎಲ್ಲಿ ಬಂದಿರ್ತೀವಿ ಅವಾಗ ನಂಗೆ ಎಲ್ಲಿ ತಿರ್ಗ್ಯಾಡಕ್ಕೆ ಅಲ್ಲಿ ಅನಿಸ್ತೈತ್ರಿ. ಇದ್ದ ಜಾಗದಾಗ ಇದ್ದು ಆದೋಡ್ ತಿಂದು ಸುಮ್ ಕುಂತು ಹೋಗ್ಬೇಕು ಅನ್ಸುತ್ತ. ತಿರ್ಗ್ಯಾಡೋದು ಅಂದ್ರೆ ಅವಾಗ ನಂಗೆ ನೋಡ್ರಿ, ನಾ ಗಾಡಿ ಮೇಲಿಂದ ಬಿದ್ದು ಎದ್ದಿಂದ ಒಟ್ಟ ಕೈಯಾಗ ಜೀವ ಹಿಡ್ಕೊಂಡು ಮತ್ತು ಬಿಡುಗಡಿಲ್ಲ ಅಂತ ತಿರ್ಗ್ಯಾಡ್ತಿರ್ತೀನಿ ರೀ. ನೋಡ್ಬೇಕನ್ನ ಆಸೆಕ ಒಟ್ಟ ಬ್ಯಾಸರ ಆಗತ್ತೆ ರೀ. ಈಗ ಮೈ ದಣು ಆಗುತ್ತಾ. ಹಿಂಗಾಗಿ ನೋಡ್ರಿ, ಬರತನ ಒಂದು ಬಂದಿದ್ದು ಒಂದು ತಮ್ಮಿಲ್ಲದನ.
ಸರಿ ತಮ್ಮ. ಶಾಣೆ ಗಂಡ್ಸಿಲ್ಲ ಯವ್ವ.
ಹಿಂಗೆ ನೋಡ್ರಿ, ಒಂದು ಕಡೆ ಏನಾರ ಮಾಡಾಕತ್ತೀವಿ ಅಂದ್ರೆ ಆಕಿ ಯಾವಾಗ ವಿಡಿಯೋ ಮಾಡ್ಬೇಕು, ಯಾವಾಗ ವಿಡಿಯೋ ಹಾಕ್ಬೇಕು. ಆಕಿ ಭಾಳ ದಿನ ವಿಡಿಯೋ ಹಾಕ್ಲಾರ್ದಂಗಾಗನ ಮತ್ತೆ ಸವಿತಾ ಕೇಳ್ತೀರಿ, ಯಾಕೆ ಸರ ಮೇಡಮ್ ವಿಡಿಯೋ ಹಾಕಿಲ್ಲ ಅಂತೇಳಿ. ಸವಿತಾಗ ಏನರ ಪ್ರಾಬ್ಲಮ್ ಆಗ್ಬಿಟ್ಲಂದ್ರೆ ಸರು ಕೇಳ್ತೀರಿ, ಯಾಕ್ರಿ ಸವಿತಾ ವಿಡಿಯೋ ಹಾಕಿಲ್ಲ ಅಂತೇಳಿ. ಹಿಂಗೆ ಆಕ್ಕಾವ ನೋಡ್ರಿ ಒಟ್ಟಾರಿ. ಮೊದ್ಲಿನ ಮೊದಲ ತಂಬು ತಾವು ಎರಡು ಹುಡುಗರ್ನು ಒಳಗೆ ಇಟ್ಕೊಂಡು ಮಾಡೋದು ಮಟ್ಟೋದು ಅವ್ರು ತಮ್ಮ ಸೇಫ್ಟಿ ತಾವು ಇರ್ತಿದ್ರಿ. ಈಗ ನಾವು ಬಂದೀವಂದ್ರೆ ಒಳಗಿರು ಅಂದ್ರೆ ನಮಗೆ ಒಳಗೆ ಕದ ಮುಚ್ಕೊಂಡ್ರಿ ನಮಗೆ ಇರೋಕ್ಕಾಗಲ್ಲ. ನಾವು ಒಳಗಿರ್ಲಿಕ್ಕಂದ್ರೆ ಶ್ರೀ ಓಮ ಒಳಗಿರಂಗಿಲ್ಲ, ಒಟ್ಟ ನಮ್ಮ ಗೂಡು ಹೊರಗೆ ಇರ್ತೀವಿ ಅಂತಾರೆ. ಹೊರಗಿದ್ಗಳನ್ನ ಇಲ್ಲೊಂದು ಹೊಸ ಮನೆ ಮಾಡ್ಯಾರ ಮ್ಯಾಗ, ಅದ್ರ ಮ್ಯಾಗೆ ಇರ್ತಾರ, ಮುಂದೆ ಹೋಗೋಣ ಅದ್ರ ಮ್ಯಾಗೆ ಇರ್ತಾರ. ಒಟ್ಟ ಕಿಡಿಗೇಡ್ತನ ಸರುಂದು ಆಟ. 2 ವರ್ಷದಾಗ ಎರಡು ಮಕ್ಳು ಹಡ್ದವ್ರಿಗೆ ಅನುಭವ ಅದ್ರದ್ದು ಗೊತ್ತಿರ್ತ್ರೆ ಏನು ಹೆಂಗೆ ಅನ್ನೋದು. ಭಾಳ ಕಷ್ಟ ಐತಿ ನೋಡ್ರಿ. ಅಲ್ಲ, ಕಷ್ಟ ಇದ್ರೆ ಮಕ್ಳು ಕಷ್ಟ ಬೆಳೆಸೇ ಮಕ್ಳು ದೊಡ್ಡ ಮಾಡಬೇಕು. ಒಬ್ಬ ಹಿಡ್ಕೊಂಬರ್ದ್ರಾಗ ಒಬ್ಬ ಹೊಕ್ಕಾನ, ಒಬ್ಬ ಮಕ್ಕೊಳದ್ರಾಗ ಒಬ್ಬ ಹೇಳ್ತಾನ, ಇಬ್ಬರು ಒಂದೇ ಟೈಮ್ಗೆ ಮಕ್ಕೊಳಂಗಿಲ್ಲ. ಹಿಂಗಾಗಿ ಜಡ ಅಂದ್ರೆ ಭಾರಿ ಜಡ ಐತಿ ನೋಡ್ರಿ. ಹೆಂಗೆ ಮಾಡ್ತಾಳೋ ಏನಿಲ್ಲೋ. ನಾವು ಬಂದೀವಿ 8 ದಿನ ಆತು ಬಂದು, ಯಾಕೆ ಯವ್ವ ಹೆಂಗೆ ಮಾಡ್ತಾಳ ಏನ ಅಂತ ಅನ್ಸೈತ್ರೆ. ನಾಳೆ ಮತ್ತೆ ನಾವು ಹೋದ್ಮೇಲೆ ಅಂಕಾರ ಅವ್ರದ್ದು ರೂಟ್. ಏ ಗಪ್ಪ ನೋಡಲ್ಲಿ ಆಯ್ ಮಾಡ್ರಿ, ಅಯ್ಯಯ್ಯೋ ಕಾಯ್ ಅವ್ನು ಹಿಡಿಯಲ್ಲ. ದೇವ್ ಕೈಸಾ ದೇಖ್ತೆ ಹಾಂ ದೇಕ್ ಇಸ್ಕ ಹಾಂ ಓಮ ಏ ಓಮ ಕ್ಯಾರೇ ಹಾಂ ದೇಖ ದೇಖ ಎಷ್ಟು ಸಿಟ್ಟು ನೋಡ್ರಿ ಹ್ಯಾಂಗ. ಏ ಕ್ಯಾರೇ ಓಮ ಹಟ್ हाँ देख कैसा देख रहे, चल ओम चल गप चुप रहना, हाथ हाथ गड़ी कर, हाथ गड़ी कर, हाँ देखो टिस टिसका ಅವ್ನು ತಂದು ಕೊಡ್ಬೇಕು ನೋಡಿ ಈಗ.
ಅವ ನೋಡಲ್ಲ ಹಂಗ್ ಮಾಡ್ಕೊತ ಹೆಂಗ್ ಹೊಂಟ್ ನೋಡ್ ನಾಟಕ.
ಹ್ಞೂ ಹ್ಞೂ ಅವ್ನ ತಲೆ ಅದ ನೋಡಿ. ಇಷ್ಟಂಕರ ಐತ್ ನೋಡ್ರಿ ಎಲ್ಲರಿಗೆ. ಹಾಯ್. ಯವ್ವ, ಏಯ್ ನೀವು ಊರಿಗೆ ಬರ್ತೇ ಬರಂಗಿಲ್ಲ?
ಆಯೇರ್ ಊರಿಗೆ.
ಅಲ್ಲ, ಈಗ ನಾನು ಒಂದು ಮನುಷ್ಯ ಸ್ವಲ್ಪ ನಿಂದ್ರು ಒಂದು 5 ನಿಮಿಷ, ನನ್ನ ಮಾತು ಕೇಳ್ತಿಲ್ಲ.
ಆಯ್ ಊರ್ ಹೋಗ ಅಂತ ನೋಡು.
ಈಗ ನಾನು ಚಿನ್ನ ಊರಿಗೆ ಹೋಗ್ತೀವಲ್ಲ, ಬರ್ತೇ ಬರಂಗಿಲ್ಲ? ಬರಲ್ಲ ಯಾಕ ಹೇಳು, ಯಾಕೆ ಬರಲ್ಲ? ನೆರವೇರ್ಸಿಗೆ
ಚುಟ್ಟಿ ಹಾಕಂತ.
ನೋಡಿಲ್ಲ. ಕೋಳೂರಿಗೆ ಕೋಳೂರಿಗೆ ಯಾಕ ಯಾಕ ಅಲ್ಲಿ? ಏ ಹಾ, ಎಲ್ಲಿಗೈತಿ ನಿನ್ ಕಾಲಿಗೆ? ಎಲ್ಲಿಗೈತಿ? ಯಾರು ಮಾಡ್ಯಾರ ಅದನ್ನ? ಯಾರು ಮಾಡ್ಯಾರ?
ಮಾತಾಡಲ್ ಬಿಡ. ಚಿನ್ನ ಕರ್ಕೊಂಬ ಅಣ್ಣ. ಬರ್ರಿ ಇಲ್ಲಿ ನೋಡ್ರಿ, ಅಡ್ಗೆ ಏನ್ ಮಾಡಿನ ಅಂತ ಹೇಳಿ ಹೇಳಿದ್ನಲ್ಲ ನಿಮಗ, ಬೆಂಡೆಕಾಯಿ ಫ್ರೈ.
ಇದ್ರೊಳಗೆ ಮಸಾಲ ತುಂಬಿ ಊಟ ಮಾಡಮ್ದ ಸುಮ್ ಕಡ್ಕೊಂಡ್ ತಿಂದ್ರ ಮಸ್ತ್ ರುಚಿ ರೀ. ಬೆಂಡೆಕಾಯಿ ಮಾತ್ರ ಸಿಕ್ಕಾಪಟ್ಟೆ ಸಸ್ತಾ ರೀ ಇಲ್ಲಿ. ನಮ್ಮ ಮಮ್ಮಿನೇ ಗಾಬ್ರಿಗ 5 ರೂಪಾಯಿ ಪಾವ್ ಕೆಜಿ. ಎಂಥ ಚಂದನ್ ಬೆಂಡೆಕಾಯಿ ರೀ. ಬಿಸಿ ಅನ್ನ ರೀ. ಈ ಕಡೆ ಬಂದ್ರ ಮಸ್ತ್ ಬೇಳೆ ಸಾರು. ಹೊಟ್ಟೆ ಮಾತ್ರ ಸಿಕ್ಕಾಪಟ್ಟೆ ಹಸ್ತೈತ್ರಿ. ಊಟ ಮಾಡೋಣ ಬರ್ರಿ. ನೆಂಚ್ಕೊಳಕ ಸುಮ್ಮ ಅರ್ಜೆಂಟ್ ಮಾಡ್ಯಾರ ಮೊನ್ನೆ ಉಪ್ಪಿನಕಾಯಿ ರೀ. ಈ ಸದ್ ನಾವು ಅಡುಗೆಗೆ ಪನ್ನೀರ್ ಮಾಡೀವಿ, ಮಸ್ತ್ ಪಾಲಕ್ ಪನ್ನೀರ್. ಆ್ಯಕ್ಚುಲಿ ಇದು ವಿಡಿಯೋ ಅಡುಗೆ ಮಾಡಾಗ ನಾವು ವಿಡಿಯೋ ಮಾಡಬೇಕಿತ್ತು, ಮಾಡಲಿಲ್ಲ. ಎಷ್ಟು ಸೂಪರ್ ಆಗಿರೋ ಪನ್ನೀರ್, ಟೇಸ್ಟಿ ಮಾತ್ರ ಏಕ್ ನಂಬರ್.
ನೋಡ್ರಿ.
ಪನ್ನೀರ್.
ಗರಂ ಗರಂ ಚಪಾತಿ, ಕೊಬ್ಬರಿ ಹೆಚ್ಚಾಕಿದ್ದು ಮಸಾಲೆ, ಪನ್ನೀರ್ ಬಾಜಿ. ಬರೀ ತಿಂದ್ರ ಅದ್ರ ಟೇಸ್ಟ ಬೇರೆ. ಯಾರೆಲ್ಲ ಪನ್ನೀರ್ ತಿಂತೀರಿ, ಟೇಸ್ಟ್ ಹೇಳ್ರಿ. ನಮ್ದಂಕರ್ ಟೇಸ್ಟ್ ಸೂಪರ್ ಐತಿ ನೋಡ್ರಿ. ಚಪಾತಿ ಗರಂ ಗರಂ, ಗೊತ್ತಾತಲ್ರಿ ಪನ್ನೀರ್ ಬಾಜಿ. ಮಾವ, ನೀನು ತಿಂದಿ?
ಹ್ಞೂ.
ಏನ್ ತಿಂದಿ?
ಪನ್ನೀರ್.
ಮತ್ತ?
ಚಪಾತಿ.
ಅವನು ತಿಂದಾನಂತ ನೋಡ್ರಿ, ನಾನು ತಿಂತೀನಿ ಈಗ, ಬರ್ರಿ.
ಹೆಂಗಾಗಿತ್ತು?
ಅವ ತಿನ್ಲಿಕ್ಕ.
ಸೂಪರ್.
ಮುಳ್ಳು ಮುಳ್ಳು ಐತಿಲ್ಲ, ಮುಳುಗಾಯ ಅಲ್ಲ?
ಅಲ್ಲ.
ಅಲ್ಲ, ಪನ್ನೀರ್ ಬಾಜಿನ ತಿಂದಿ. ಬರ್ರಿ, ನಾವು ತಿನ್ನಲ್ರಿ. ಬಾಯಾಗ ನೀರು ಬರ್ತಾವ ಬುಳು ಬುಳು. ಯಾಕಂದ್ರ ನಾವು ಇಂಥದ್ದೆಲ್ಲ ಯಾವಾಗೂ ಅನುಭವಿಸ್ಲಾರ್ದ ಮಂದಿ. ಅನುಭವಿಸೋ ಮುಂದಾಗ ಹೊಟ್ಟಿ ಕೆರಿತಿರ್ತಾ, ಬಾಯಿ ಜಗ್ತಿರ್ತಾ, ನಾಲಿಗೆ ಸೆಳಿತಿರ್ತ.
ಅದ್ರ ನಡ್ಬರ್ಕ್ ಈ ವಿಡಿಯೋದೊಂದು ಜಂಜಟ್.
ಬರ್ತೀನಿ ನಮ್ಮ.
ಓಕೆ ರೀ, ನಾವು ಊಟ ಮಾಡ್ತೀವಿ. ಶ್ರೀ ಚಿನ್ನು, ಓಂಕಾರ, ಶ್ರೀ, ಅವ್ರ ಪಪ್ಪ ಎಲ್ಲರದು ಮುಗ್ದೈತಿ. ಈಗ ನಾವ ಇಬ್ರ ಲಾಸ್ಟ್ ಅದೀವಿ. ನಾವು ಒಂದಿಟ್ಟು ವಿಡಿಯೋಕ ಕಂಟೆಂಟ್ ಕೊಟ್ರ ಅನ್ಕೊಂಡು ವಿಡಿಯೋನ ಚಲೋ ಮಾಡಿದ್ರು ನೋಡ್ರಿ.
ಮಾಡೀವ್ರಿ.
ಊಟ ಮಾಡ್ತೀರಿ. ಮಮ್ಮಿ ಆಕ್ಚುಲಿ ಸುಮ್ ಪನ್ನೀರ್ಗೋಸ್ಕರ ಚಪಾತಿ ತಗೊಂಡಾರ. ಯಾಕಂದ್ರ ಅಲ್ಲಿ ನಮ್ಮ ರಿಲೇಷನ್ ಅದಾರ ಅಂತ ಹೇಳಿದ್ವಲ್ಲ, ಜರಿ ಒಳಗ ಅಲ್ಲಿ ಹೋಗಿದ್ರು ನೋಡ್ರಿ. ಅಲ್ಲಿ ವಡಾ ಪಾವು ತಿಂದ್ ಬಂದಾರಂತ, ಮಚ್ಚ ಅದೆಲ್ಲ ಕುಡ್ದಾರಲ್ಲ, ಹಂಗಾಗಿ ಸಂಜೆ ಮುಂದೆನೆ ಬಂದಾರ ಈಗ. ಓಪ ಹೌದು ಗೋವಾ. ಹಂಗಾಗಿ ಏನು ಜಾಸ್ತಿ ಉಣ್ಣಲ್ಲತ್ತೆ ಮಮ್ಮಿ. ಸುಮ್ಮ ಒಂದಿಟ್ಟು ಪಲ್ಯ ಸಮ ತಗೊಂಡಾರ, ಅದು ಒಂದು ಅರ್ಧ ಚಪಾತಿ ಅಷ್ಟೇ. ನಾನು ಭಾಳ ದಿನ ಆಗಿದ್ರು ಪನ್ನೀರ್ ಮಾಡಿದ್ದೆ ಅನ್ಸಂದ್ರ.
ಪನ್ನೀರ್ ಬಾಜಿ ರೀ. ಕಣ್ಣು ಕಣ್ಣು ಐತಲ್ರಿ.
ಅಕ್ಕ.
ಏನಪ್ಪ ತಮ್ಮ?
ನಮ್ಮ ಶ್ರೀ ನಮ್ಮ ಮಮ್ಮಿ ಅಕ್ಕ ಅನ್ನೋಕತ್ತಾನ ಈಗ.
ಏನದು?
Bye. Butterscotch, mango flavour.
ವಾವ್, ಫ್ಲಾಶ್ ಹಿಡಿಬೇಕಿತ್ತು. ಶಿಟ್, ಇದ್ರಲ್ಲೇ ಎದ್ರಲ್ಲೇ ಒರೆಸ್ಬೇಕು. ಶಿಟ್, ನಾಳೆ ತೊಳೆ ಕಾರ್ಯಕ್ರಮ ಐತ್ಲ ಇದು.
ಈಗ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಬರ್ರಿ ಇಲ್ಲಿ ನೋಡ್ರಿ, ಬಟರ್ ಸ್ಕೋಚ್. ಆದ್ರೆ ಇದು ಅಮೂಲ್ ಅಲ್ಲ, ಅಮೂಲ್ ಬಟರ್ ಸ್ಕಾಚ್ ಅದು ಒಂಥರ ಟೇಸ್ಟ್ ಬೇರೆ ಇರ್ತೈತಿ. ನಾವು ಮೊನ್ನೆ ತೊಗೊಂಬಂದಿದ್ದು ಅದು ಒಂಥರ ಟೇಸ್ಟ್ ಬೇರೆ ಇತ್ತು. ಇದು ಹನುಮಂತಂದಲ್ಲ ಮ್ಯಾಂಗೋ.
ಅದ. ಹ್ಞೂ.
ಬರ್ರಿ.
ಚಮಚ ಇಟ್ಬಿಡು ಅಂದ್ರೆ ಈಗ ಇನ್ನೊಂದು ಚಮಚ ಲೆಕ್ಕ ಬಿಡು.
ಹಾ, ಒಂದಕ್ಕೆ ಎರಡು ಏನಾರ ಮಾತಾಡೋದ ಮಾತಾಡ್ತೀವಿ. ವೆರಿ ಬ್ಯೂಟಿಫುಲ್ ಈ ಲೋಕ.
ಬರ್ರಿ, ಐಸ್ ಕ್ರೀಮ್ ನಾವೇ ತಿನ್ನೋಣಂತ. ಎಸ್,
ಬರ್ರಿ.
ಯಾರ ತಿಂದು ಟೇಸ್ಟ್ ಹೇಳಿ ಕೇಳಿದ್ರಿ, ಇದೇ ಮನೆ ಮಾಡಿದ್ದಲ್ಲ, ಅಂಗಡ್ಯಾಗ ತಂದಿದ್ದು. ಬರ್ರಿ ಫ್ರೆಂಡ್ಸ್, ಐಸ್ ಕ್ರೀಮ್ ತಿನ್ನೋಣಂತ.
ಚಿನ್ನನ್ಕ ಚಿನ್ನಂದ್ ಮಾಡು, ಮಸ್ತ್ ಮಾಡ್ತಾನ ತಿನ್ನಾಕ. ಬರ್ರಿ.
ಯಾಕೆ ಒಟ್ಟಿಗೆ?
What are you feeling? Super. ಬರೇ ಮತ್ತೆ ನೋಡಿದ್ರೆ ಚಿನ್ನ ಬರೇ ಸೂಪರ್ ಅನ್ನೋದ ಬರ್ತಾನಂತ ಬೇರೆ ಏನ್ರ ಹೇಳು. What are you feeling? You talk English, you talk English. ಒತ್ತಿ ಜೋರ.
ಮರುವ ಅಂತ.
ಮಾರ್ಬಲ್, ಮಾರ್ಬಲೆಸ್.
ನನ್ ಕೂಸುಗಳು ಮಕ್ಕೊಂದಾರಿ ಪಾಪ.
ನಮಸ್ತೆ.
ಬೇಡ, ಐಸ್ ಕ್ರೀಮ್ ತಿನ್ನಾಕು ಕೊಡಲ್ಲ, ಹಂಗ್ ಮಾಡ್ತಾರ್ರಿ ಅವ್ರು. ಒಬ್ರು ಬಿಡೋಣ ಒಬ್ರು, ಒಬ್ರು ಬಿಡೋಣ ಒಬ್ರು. ನನ್ ಬಿಟ್ರ ಅವ್ರಪ್ಪಗ, ಅವ್ರ ಅಪ್ಪನ್ ಬಿಟ್ರ ನನಗ. ನಾವ್ ಅಷ್ಟು ತಿನ್ನ ಮುಂದಾಗ ಬರೀ ನಾವ್ ಅವ್ರಿಗೆ ತಿನ್ಸೋರಾಗ ಟೈಮ್ ಆಗ್ಬಿಡ್ತದ, ನಮ್ಗೆ ತಿನ್ನೋದಾಗಲ್ಲ.
ತಿನ್ನಿ, ಮಸ್ತ್ ತಿನ್ನಿ.
ಕಣ್ಣು ಮುಚ್ಚು, ಕೈ ನಿಂದ್ರು, ಕಣ್ಣು ಮುಚ್ಚಿ ನಿಂದ್ರ ಹೇಳ್ತೀನಿ, ನಿಂದ್ರ ಹೇಳ್ತೀನಿ, ಪಟ್ಟನ್ ನಿಂದಿರ್ಬೇಕು. ನಿಂದ್ರಲ್ಲ, ಏ ಕಣ್ಣರ ಮುಚ್ಚಿ ಹೇಳ್ತೀನಿ.
ಯಾಕೆ? ನಿಂದ್ರ ಅಂದ್ರೆ ನಿಂದ್ರ, ನಿಂದೇನ್ ಕಸ್ಕೊಂತ
ಹೆಂಗೈತಿ?
ನನ್ ಕೈಯಾಗ ಕೊಡ್ಬೇಕು.
ಎಷ್ಟು ಚಂದ ಬರ್ತದ ಐಸ್. ತಾ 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 ತರರನಾನ ತಾನನಾನ. ಜಗ್ಬೇಡ, ಮುರಿತೈತಿ. ಹೊಲಸಾಗೈತಲ್ಲ ಫುಲ್. ಇಷ್ಟೇ ಹಿಡ್ಕೊಂಡು ಈಟ.
ಮಿರ್ಚಿ ಚೆನ್ನಾಗಿ
ಬಿಡ್ರಿ ಬಿಡ್ರಿ, ಎಲ್ಲ
ಎಲ್ಲ ಅಲ್ಲೇ ಉದುರ್ತದ.
ಸುಮ್ಮನೆ ನೀ ಹಾಕ್ತಾರ ನೋಡಿ.
ನಾನ ಹಾಕಂದೀನಿ.
ಕೊಡ್ತೀನಿ ಅಡುಗೆ ಒಂದು ನಿನಗೊಂದು
ನಾ ಹಾಕಿದ್ರ
ನಿನಗೂ ಕೊಡ್ತೀನಿ.
ನೋಡೋಣ.
ಹ್ಞೂ, ಬೇಡ.
ಹಿಂಗೆ ನಾವು ನನಗೆ ಅಡ್ಡ ನೋಡ್ರಿ ಎಲ್ಲಿ ಹೆಂಗೆ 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 ಮುಕ್ಕೊಂದು.
ಮಿರ್ಚಿ ಚೆನ್ನಾಗಿ ಹೆಂಗ್ ಒದ್ದಾಡ್ತಾನ.
ಹ್ಞೂ, ಮತ್ತೆ ಅದಕ್ಕೆ ಸುಮ್ಮ ಅಲ್ಲ ಮಚ್ಚ ಕೈ ಬಿಡೋಣ.
ಹೌದು, ಹೊಲಸಿತ್ತಲ್ಲ ಅದಕ್ಕ ತಟಕ ಬಿಟ್ಟದ ಬರೀ ಒಳಗ್ ಹೊಲಸಿತ್ತು, ಮ್ಯಾಗ ಮಲ ಮಸ್ತಾರ.
ನಮ್ಮ ಮೊಬೈಲ್ ಯಾಕೆ ಅಂತ ಅದಕ್ಕೆ
ಈ ಚಂದ ಜಗ್ಗಿದ್ದೀನಿ, ಹಾ ಜಗ್ಗಿದ್ದೀನಿ. ಹ್ಞೂ ಹ್ಞೂ ಆಳಿ ಜಗ್ಗಲ್ಲಿ ಉಬ್ಬೇತ್ ನೋಡಲ್ಲಿ. ಹಾಯ್ ಫ್ರೆಂಡ್ಸ್.
ಕೌದಿ ಕೌದಿ ಸ್ವಚ್ಛಗೈತಿಲ್ವಾ ಕೌದಿ?
ಹಾಂ, ಕೌದಿ ಏಕ್ ನಂಬರ್ ಸ್ವಚ್ಛ ಆಗೈತಿ.
ಮಸ್ತು
ವಜ್ಜಿ ಇತ್ತಂದ್ರ ಹೊಲಸಿತ್ತಂದ್ರ ಕೌದಿ ವಜ್ಜಿ ಅನ್ಸುತ್ತೆ ಕೈಯಾಗ.
ಇಲ್ಲ,
ಒಗದ್ ಸ್ವಚ್ಛ ಮಾಡಿದ್ರ ಕೈಯಾಗ ಹಗುರ್ ಬರ್ತೈತಿ.
ಮಸ್ತ್ ಸ್ವಚ್ಛಗೈತಿ ನೋಡ್.
ಕೌದು ಹೋಗಿದ ಕಳಪ್ಪ ಇವತ್ತು ಅಮ್ಮ ಕೆಳಗಿಂದ.
ಇನ್ನೊಂದು ಸ್ವಲ್ಪ.
ಇನ್ನೊಂದು ಕಪ್ ಐಸ್ ಕ್ರೀಮ್ ಕೊಡತ್ರಿ. ಆ ತಳಗಿಡ್ಬೇಕಿಲ್ಲ ಗಾಡಿ ಪಡಿತೀನಿ.
ಬಿಡಪ್ಪ, ನಾ ಏನು ಒಳ್ಳಾಡ ಒಂದ್ಸಲ ಕಣ್ಣು ಮುಚ್ಕೊ.
ಓಕೆ,
ಅವ್ರು ಕೆಳಗೆ ಇಟ್ಟರೆ ಯಾಕೆ ಇಡ್ತಾರೆ ಮ್ಯಾಗ?
ಅವು ಕಸ ಹುಡ್ಗ ಮುಂದಾಗ ಅದನ್ನ ಮ್ಯಾಗ ಇಟ್ಟಿರ್ತೈತಿ.
ಮಾಡಿ ತೆಗೆದು ಇಡೋದು, ಕೆಳಗೆ ಇಡೋದು.
ಚಿನ್ನ ಇಡ್ತಿದ್ದ ಇಟ್ಟಿಲ್ಲ.
ಇಡೋ ಇಡೋ ಮೊದಲು
ಏ ಬೇಡ, ನಾ ಇಟ್ಟು ಮಕ್ಕು, ನಾ ಏನು ಒಳ್ಳಾಡಂಗಿಲ್ಲ.
ಇಡೋ ಇಡೋದು.
ಒಂದ್ಸಲ ಈ ಕಡೆ ಒಳ್ಳೆ ಮಕ್ಕೊಂಡಿ ಅಂದ್ರೆ 4 ತಾಸು.
ನೀನು ಏನ್ ಮಾಡ್ತಿ ಗೊತ್ತಾ? ಮಕ್ಕೊಂಡ್ರ ಮುಕ್ಕಸದ್ ಗೊತ್ತಿಲ್ಲ. ಈಟ್ ಹೋಗಿ ಇಟ್ಟು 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 ಮಾತಾಡ್ಕೋತ ಹೋಗಿ ಅವ್ರನ್ನ ಇಬ್ಬರು ನೆಬಿಸ್ಬಿಡ್ತೀನಿ. ನೀನು ಬಾಯಿಗೆ ಎದ್ದ ಬಿಡ್ತಾರ ಅವ್ರು ಹೇ ಅಂತ.
ಓಕೆ ಫ್ರೆಂಡ್ಸ, ಬರ್ರಿ, ಇವತ್ತಿನ ಲಾಗ ಇಲ್ಲಿಗೆ ಮುಗ್ಸಾಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಏನು ಮಾಡ್ಬೇಕು?
ನೆನಪಾಗುತ್ತೆ ನೆನಪಾಗುತ್ತೆ ವಿಡಿಯೋ ಮಾಡೋದು.
ಮತ್ತು ಒಬ್ಬಾಕೆ ಯಾಕಂದ್ರೆ ನನಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗ ಮಾಡ್ಬೇಕಾಗುತ್ತಲ್ಲ. ಇವತ್ತಿನ ಲಾಗ್ ಇಲ್ಲಿಗೆ ಮುಗ್ಸಾಕ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ನಾಳೆ ಲಾಗ್ ಸಿಗೋಣಂತ. ಬಾಯ್.